ನೋಡಿ ಅಂತಂದ್ರು, ನಾವು ಯಾವುದೇ ರೀತಿ ಯಾವುದೇ ಒಂದು ಕೆಲಸದಲ್ಲಿ ಇರ್ತೀವಿ, ಆ ಕೆಲಸ ಯಾವಾಗ ಹೋಗುತ್ತೆ ಬಿಡುತ್ತೋ ನಮ್ಗೆ ಗೊತ್ತಿರೋದಿಲ್ಲ. ಈ ಕೊರೋನಾ ಟೈಮಲ್ಲಿ ಎಷ್ಟೋ ಜನಕ್ಕೆ ತಮ್ಮ ತಮ್ಮ ಕೆಲಸಗಳನ್ನು ಕಳ್ಕೊಂಡಿದ್ದಾರೆ. ಕಳ್ಕೊಂಡು ತಾವು ಮತ್ತೆ ಬೇರೆ ಬೇರೆ ಉದ್ಯೋಗ ಏನೋ ಒಂದು ಮಾಡ್ಕೊಂಡಿರೋದು. ಅಲ್ಲಿ ಒಬ್ಬ ವ್ಯಕ್ತಿ ತಮ್ಮ ಕೆಲಸ ಹೋದ ನಂತರ ಕೃಷಿ ಬಗ್ಗೆ ಒಂದು ಕೃಷಿ ನಾನು ಏನಾದ್ರು ಮಾಡಬೇಕು, ಕೃಷಿ ಬರಬೇಕು ಅಂತೇಳಿ ಒಂದು ಧೈರ್ಯ ಮಾಡಿ ಕೃಷಿ ಬಂದರು. ಈ ಕೃಷಿ ಬರ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಯಾಕಂದ್ರೆ ಅವ್ರು ಸಿಟಿಲಿ ಬೆಳೆದಂಥವ್ರು, ಒಂದು ಕಾಂಟ್ರಾಕ್ಟ್ ಕೆಲಸ ಮಾಡ್ಕೊಂಡು ಬೆಳೆದಂಥ ವ್ಯಕ್ತಿ ಅವರು. ಈ ಕೃಷಿ ಬರ್ಬೇಕಾದ್ರೆ ಏನ್ ಮಾಡಬೇಕು, ಕೃಷಿ ಬಗ್ಗೆ ಮಾಹಿತಿ ಇಲ್ಲ, ಯಾರನ್ನ ಕೇಳ್ಬೇಕು ಯಾರು ಇಲ್ಲ. ಆಕ್ಚುಲಿ ಅವ್ರು ಸಿಟಿಲಿ ಬೆಳೆದಂತ, ಸಿಟಿಲಿ ಬೆಳೆದ್ರೆ ಯಾರು ಅಲ್ಲಿ ರೈತರು ಇರೋದಿಲ್ಲ. ಅವರು ಈ ಪೊಸಿಷನ್ ಈ ಈ ಪೊಸಿಷನ್ ಇದ್ದಾಗ ಅವರು ಯೂಟ್ಯೂಬ್ನಲ್ಲಿ ಪ್ರತಿಯೊಬ್ಬ ರೈತರು ಏನೇ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ಕೃಷಿ ಸಾಧಕರ ಬಗ್ಗೆ ವಿಡಿಯೋಗಳು ನೋಡ್ಕೊಂಡು ಯಾವ ಬೆಳೆ ಬೆಳಿಬೇಕು, ಏನ್ ಮಾಡ್ಕೊಂಡು ಪ್ರತಿಯೊಂದು ಯೂಟ್ಯೂಬ್ನಲ್ಲಿ ನೋಡಿ ಕಲ್ತಂತ ವ್ಯಕ್ತಿ ಇವರು. ಇವತ್ತು ಅವರು ಹೊಲದಲ್ಲಿ ಅಡಿಕೆ ಗಿಡ ಬೆಳೆದಿದ್ದಾರೆ, ಹಣ್ಣಿನ ಗಿಡಗಳನ್ನ ಹಚ್ಚಿದ್ದಾರೆ. ಸಮಗ್ರ ಒಂದು ಎರಡು ಎಕರೆ ತೋಟದ ಒಂದು ಎರಡು ಎಕರೆದಲ್ಲಿ ಸಮಗ್ರ ಕೃಷಿಯನ್ನು ಮಾಡ್ಕೊಂಡಿದ್ದಾರೆ. ಒಂದು ತರಕಾರಿ ಬೆಳೀತಾ ಇದ್ದಾರೆ ಇವಾಗ. ಆಕ್ಚುಲಿ ರೀಸೆಂಟ್ ಆಗಿ ಬಂದಂತ ಈ ಹೊಸ ಪ್ರತಿಭೆಯವರು ಕೃಷಿ ಬಂದಿದ್ದಾರೆ. ಇವರೆಲ್ಲರೂ ಇವರಿಗೆ ನಾವು ಸಪೋರ್ಟ್ ಮಾಡೋಣ ಮತ್ತು ಇಂಥವ್ರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡುವಂತ ನಾವು ರೈತ ವರ್ಗದವ್ರು ಮಾಡ್ಲಿ, ನಮ್ಮ ಅಣ್ಣದಾದ್ರು ಮಾಡ್ಲಿ, ಇಂಥ ಹೊಸ ಪ್ರತಿಭೆಗಳು ಇನ್ನೂ ಕೃಷಿ ಆತ ಬರ್ಲಿ ಅಂತೇಳಿ ಕೇಳ್ಕೊಳ್ಳೋಣ. ನಮಸ್ಕಾರ ತಮ್ಮರು, ನಾನು ಇವತ್ತು ಒಬ್ಬ ವಿಶೇಷವಾದ ರೈತರ ಕಡೆ ಬಂದಿದ್ದೀನಿ. ಈ ರೈತರ ವಿಶೇಷತೆ ಅಂತಂದ್ರೆ ಇವರು ಇವ್ರ ಜಮೀನು ಎಲ್ಲಾ ರೀತಿಯ ಹಣ್ಣುಗಳನ್ನು ಬೆಳ್ಕೊಂಡಿದ್ದಾರೆ. ಇವರು ಒಂದು ಸಮಗ್ರ ಕೃಷಿಯನ್ನು ಮಾಡಿದ್ದಾರೆ ಇವರೆಲ್ಲ. ಈ ರಿಂಗ್ ಪಿಟ್ನಲ್ಲಿ ಮತ್ತೆ ಕಬ್ಬನ್ನು ಬೆಳೀತಾರೆ ಇವರ. ಅವರ ಕೃಷಿ ಬಗ್ಗೆ ಮತ್ತು ಅವರ ಅನುಭವಗಳನ್ನು ಕೇಳೋಣ, ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಎಲ್ಲ ರೈತ ಬಂದರಿಗೆ.
ತಮ್ಮ ಹೆಸರು
ನನ್ನ ಹೆಸರು ಸುಭಾಶ್ಚಂದ್ರ ಮರಾಠೆ, ಕೌಲಾಪುರ ವಾಡ, ತೀರ್ಥಕೊಂಡೆ ಗ್ರಾಮ, ಆ, ಜಾಂಬೋಟಿ ಹೋಬಳಿ, ಖಾನಾಪುರ ತಾಲೂಕು.
ಸರ್? ತಾವ ಮೊದಲು ಏನ್ ಮಾಡ್ತಿದ್ರಿ ಕೆಲಸ?
ನಮ್ಮ ಮೊದಲ ಉದ್ಯೋಗ ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಇದ್ನಿ.
ಹ್ಮ್
ಅದು ಬಿಟ್ಟು ಕರೋನಾ ಬಂದ ಬಳಕಿಂದ ಬ್ಯಾಡ ತೇಸಿಂದ ಹೊಲಕ್ಕೆ ಹತ್ತಿದ್ದು, ಹೊಲ ಮಾಡೋದು.
ಹ್ಮ್ ಈಗ ಕೃಷಿ ಬಂದಿರಿ ನೀವು.
ಹ್ಮ್
ಕೃಷಿ ಬರ್ಕಂತ ಮೊದಲು ನೀವು ಕಾಂಟ್ರಾಕ್ಟರ್ ಇದ್ರಿ.
ಹ್ಮ್
ಆ ಕೆಲಸಕ್ಕೆ ಈ ಕೆಲಸಕ್ಕೆ ಮತ್ತೆ ಯಾವಾಗ ನೀವು ಹೆಂಗ್ ಹೊಂದ್ಕೊಂಡ್ರಿ ನೀವು?
ಏನು ಹೊಂದ್ಕೊಳಕ್ಕೆ ಅಂತ ಇಲ್ಲಿ ಅಲ್ಯಾರು ದುಡಿಯಬೇಕಿತ್ತು, ಇಲ್ಯಾರು ದುಡಿಯಬೇಕಿತ್ತು. ಇಲ್ಲಿ ಭೂಮಿ ತಾಯಿ ಎಂದಿಗೂ ಕೈ ಬಿಡಂಗಿಲ್ಲ ಅಂತ ಗೊತ್ತಾಯ್ತು. ಅಲ್ಲಿ ಏನೈತಿ ಎಲ್ಲಾರು ಕೈ ಬಿಟ್ರದ ಕೈ ಬಿಟ್ಟಂಗ ಆಯ್ತು. ಅದಕ್ಕೆ ಬ್ಯಾಡ ಅಂತ ಹೇಳಿ ಈಗ ಈಗ ಉದ್ಯೋಗ ಬಂದಿದ್ದು.
ಈ ತಾವ ಕೃಷಿಯಲ್ಲಿ ತೊಡ್ಕೊಂಡು ಎಷ್ಟು ವರ್ಷ ಆತ್ರಿ?
ಈಗ ಮೂರು ವರ್ಷ ಆತ್ರಲ್ಲ, ನಾಲ್ಕನೇ ವರ್ಷ ಅಲ್ಲ ಐತೆ ನಮ್ದು.
ಹ್ಮ್ ನಾಲ್ಕು ವರ್ಷ.
ಹ್ಮ್
ಈ ನಾಲ್ಕು ವರ್ಷದಲ್ಲಿ ತಾವ ಕೃಷಿಯಲ್ಲಿ ಏನೇನ್ ಮಾಡ್ಕೊಂಡಿದ್ರಿ?
ನಾವು ಎಲ್ಲ ಹಣ್ಣಿನ ಗಿಡಗಳು, ಮಸಾಲೆ ಗಿಡಗಳು, ಆಮೇಲೆ ಔಷಧ ಗಿಡಗಳು ಈ ತರ ಹಚ್ಕೊಂಡೆವು. ಮೊದಲ ನಡು ಇಂಟರ್ಕಾಪ್ ಅಂತ ತಗೋತಿರ್ತೇವು. ಒಟ್ಟು ಯಾವ ಜಾಗ ಬಿಡ್ದಂಗ ಜಾಗ ಬಿಡ್ದಂಗ ಬೆಳಿ ಬೆಳಿತಿರ್ತೇವು ಎಲ್ಲಾನು. ಮತ್ತೆ ಯಾವ ಹೇಳಿದು ಪ್ರಯೋಗ ಮಾಡ್ಕೋದು ಎಲ್ಲಾ ಗಿಡಗಳನ್ನ ಹಚ್ಚೋದು ಪ್ರಯತ್ನ ಮಾಡ್ತಾನು, ಆ ಗಿಡ ಬೆಳೆಸ್ಕೊಳ್ಳೋದು ಪ್ರಯತ್ನ ಮಾಡ್ತಾನು.
ಈಗ ತಾವು ಗಿಡ ಹಚ್ಕೊಂಡ್ರ ಈಗ ಹಣ್ಣು ಕೊಡಂತ ಈಗ ಏನಾರ ಸ್ಟಾರ್ಟ್ ಐತಿ ನಿಮ್ಗೆ ಏನಾರ ವ್ಯಾಪಾರ ಉದ್ಯೋಗ ಮಾಡುವಂಗ?
ಹ್ಮ್ ಇಲ್ಲ, ವ್ಯಾಪಾರ ಮಾಡುವಂತಂಗ ಏನ್ ಇಲ್ಲ. ಕಬ್ಬು ಒಂದ ಇತ್ತು, ಅದ್ರದ್ದು ಮಾಡ್ಕೇಸಿಂದ ಬೆಲ್ಲ ಮಾಡ್ಕೇಸಿಂದ ಅದೊಂದ ಮಾರ್ತಾ ಇದ್ವಿ. ಉಳ್ಕಿದ ಹಣ್ಣಿನ ಗಿಡಗಳ ಈಗ ಒಂದೊಂದ್ ಗಿಡಗಳು ಆಗ್ತಾ ಇದಾವ. ನಾವು ಅದನ್ನ ಕೆಲವು ಮಂದಿಗೆ ಎಲ್ಲಾರ್ಗು ನಮ್ ಗೆಳೆಯರಿಗೆ ಅವ್ರಿಗೆ ಇವ್ರಿಗೆ ಶಾಂಪಲ್ ಹಾಕಿ ಕೊಡ್ತಾ ಇದ್ವಿ. ಯಾಕಂದ್ರೆ ಈ ವೆರೈಟಿಗಳು ಬೇರೆ ಬೇರೆ ಅದಾವು. ಹಂಗನ ಅವ್ರಿಗೆ ಶಾಂಪಲ್ ಕೊಡ್ತಿರ್ತು, ಅವ್ರ ಡಿಮಾಂಡ್ ಮಾಡಿ ಕೇಳ್ತಿರ್ತಾರ. ಅದನ್ನ ಮಾರುವಷ್ಟು ನನಗೆ ಇನ್ನ ಅಷ್ಟು ಕ್ವಾಂಟಿಟಿ ಸಿಗ್ತಾ ಇಲ್ಲ. ಒಂದ್ ಸಿಕ್ತಂದ್ರ ಅವ್ರಿಗೆಲ್ಲರಿಗೂ ಮಾರಾಟ ಮಾಡ್ತೀನಿ.
ಹ್ಮ್. ಈ ತಾವು ಕೃಷಿ ಬರೋಕ್ಕಿಂತ ಮುಂಚೆ ಯಾರು ಸಲಹೆ ತಗೊಂಡ್ ಬಂದ್ರು ಅಥವಾ ನೀವು ಸ್ವಂತ ಬುದ್ಧಿಯಿಂದ ಬಂದ್ರು?
ಹ್ಮ್ ಇಲ್ಲ, ನಾ ಆಲ್ಮೋಸ್ಟ್ ಈಗ ಈ ಪೂರಾ ಕೃಷಿ ಮಾಡಿದ್ದೆಲ್ಲ ನಿಮ್ಮಂತಾರ ಯೂಟ್ಯೂಬ್ ಚಾನಲ್ಗಳು ನೋಡೇ ಮಾಡಿದ್ದೇನೆ ಹೊರತು ಬ್ಯಾರೆ ಯಾರ ಕಡೆ ತಗೊಂಡಿಲ್ಲ ಬಿಟ್ಟಿಲ್ಲ. ಆದ್ರೆ ಎಲ್ಲಾರ ಕಡೆ ಮಾಹಿತಿ ಕೇಳೋದಿದ್ದು. ಆದ್ರೆ ನಿಮ್ಮಲ್ಲಿ ಪ್ರಾಕ್ಟಿ ಯೂಟ್ಯೂಬ್ದಾಗ ಏನಾಗ್ತದೆ, ಪ್ರಾಕ್ಟಿಕಲ್ ನಾಲೆಜ್ ಬರ್ತೈತಿ ನಮ್ಗೆ. ನೀವೇ ಮಾಡಿದ್ರೆ ನೇರವಾಗಿ ಎಲ್ಲ ಯೂಟ್ಯೂಬ್ದಾರ ರೈತರ ಕಾಂಟ್ಯಾಕ್ಟ್ ಮಾಡ್ತೀರಿ, ರೈತ ಯಾವ ಟೈಪ್ ಮಾಡಿದ ಬಿಟ್ಟ ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡ್ತೀರಿ, ಎಲ್ಲ ಹೇಳ್ತೀರಿ. ನಮ್ಗೆ ಅಲ್ಲಿ ಅಲ್ಲಿಂದ ಕೆಲವು ಅನುಭವ ಬರ್ತಿದ್ವು. ನಾವು ಆ ಅನುಭವಗಳ ಮೇಲೆ ಮಾಡಿದ್ವಿ ನಾವು.
ಹ್ಮ್
ಯಾಕಂದ್ರೆ ಫೇಲ್ ಫೇಲ್ಯೂರ್ ಹೆಂಗ ಅದ ಅದು ನೀವು ತೋರಿಸ್ತೀರಿ.
ಹ್ಮ್
ಬೇರೆ ಕಡೆ ಅದು ಯಾರು ಯಾರು ಹೇಳ್ಬೇಕಾದ್ರೆ ತಮ್ಮ ಫೇಲ್ಯೂರ್ ಹೇಳಂಗಿಲ್ಲ.
ಹೇಳಂಗಿಲ್ಲ.
ಆದ್ರೆ ನೀವು ಯೂಟ್ಯೂಬ್ ದಾರಿ ಮಾಡ್ತೀರಿ, ರೈತನ ಹೋಗಿ ಅವ ಹೆಂಗ್ ಫೇಲ್ ಅದ ಯಾಕೆ ಅದ ಇವನು ತೋರಿಸ್ತೀರಿ. ಅದ್ರ ಮೇಲೆ ನಾವು ತಿಳ್ಕೊಂಡು ನಾವು ಮಾಡಿದ್ರೆ ಹೆಂಗ್ ಫೇಲ್ಯೂರ್ ಆಗಂಗಿಲ್ಲ, ಹೆಂಗ್ ಕರೆಕ್ಟ್ ಹೋಗ್ಬೇಕು, ಆ ರೀತಿಲಿ ಆ ಪ್ರಕಾರ ನಾವು ಮಾಡ್ಕೋತ ಹೊಂಟಿದ್ವಿ.
ಬರಂತಂದ್ರೆ ಇವ್ರ ಕೃಷಿಯಲ್ಲಿ ತಾವು ಬೆಳೆದಂತ ಬೆಳೆಗಳು ಹಣ್ಣಿನ ಬೆಳೆಗಳು ಸಾಕ್ ಸಾಕಷ್ಟು ಬೆಳೆದಾರ ಅವ್ರ. ಅವ್ರ ಯಾವ ತರ ಬೆಳ್ಕೊಂಡು ಬೆಳೆದಾರ ಮತ್ತೆ ನೋಡ್ಕೊಂಬರ ಮನೆ ಯಾವ ಯಾವ ಬೆಳೆಗಳು. ಸರ್, ತಾವು ಇಲ್ಲಿ ಕಾಯಿಪಲ್ಲೆ ಎಲ್ಲ ಬೆಳೆದ್ರಿ ಈಗ ಈ ಕಾಯಿಪಲ್ಲೆ ನೀವು ಸಮಗ್ರ ಕೃಷಿ ಒಳಗೆ ಮಾಡ್ಕೊಂಡಿದ್ರಿ ಎಲ್ಲ ಯಾವ ತರ ಕಾಯಿಪಲ್ಲೆ ಬೆಳೆದಿರ್ತೀರಿ ಮತ್ತೆ ಎಷ್ಟು ಕುಂಟೆ ಐತ್ರಿ ಅದು?
ಹೌದು, ಇದೊಂದು ಐದು ಗುಂಟೆ ಜಾಗ ಐತಿ. ಇದ್ರೊಳಗ ರಿಂಗ್ ಪಿಟ್ಲೆ ನಾವು ಕಬ್ಬು ಹಚ್ಕೊಂಡಿದ್ದೆವು.
ಹಾ
ಕಬ್ಬು ಬೆಳೆದ್ರೊಳಗನ ಕಾಯಿಪಲ್ಯ ಮಾಡ್ಕೊಂಡ್ ತಕ್ಕೋಬೇಕಂತ ಹೇಳಿ ಇದ್ರೊಳಗ ಎಲ್ಲಾ ವೆರೈಟಿ ಒಟ್ಟು ಮನಿಗೆ ತಿನ್ನೋದ್ ಪೂರ್ತಕಂತ ಹೇಳಿ ಕಾಯಿಪಲ್ಯ ಮಾಡ್ಕೊಂಡಿದ್ದೆವು.
ಹಾ
ಕಾರಣ ಎಷ್ಟಂದ್ರೆ ಈಗೆಲ್ಲ ಕೆಮಿಕಲ್ದಿಂದ ಹಣ್ಣು ಕಾಯಿಗಳ ಬರತಾವು.
ಹ್ಮ್
ಅದಕ್ಕೆ ನಾವ ಗೊಬ್ಬರ ಹಾಕಿ ಕಸಿಂದ ಬೆಳೆಸಿ ಯಾವ್ದು ಕೆಮಿಕಲ್ ಯೂಸ್ ಮಾಡದ ಬೆಳೆಯೋ ಸಲುವಾಗಿ ಈ ಎಲ್ಲ ಮಾಡಿದೆವು ಸಾವಯವ ಕೃಷಿನ.
ಹ್ಮ್ ಎಲ್ಲ ಸಾವಯವ ಕೃಷಿ ಒಳಗ ನೀವು ಎಲ್ಲ ಮಾಡ್ಕೊಂಡು ಈ ರಿಂಗ್ ಪೆಟ್ಟ ಪದ್ಧತಿ ಒಳಗ್ ನೀವು ಕಬ್ಬು ಹಾಕಿದ್ರಿ ಇಲ್ಲಿ ಐದು ಗುಂಟೆನು ಹಾಕಿದ್ರಿ ಇಲ್ಲಿ.
ಹ್ಮ್ ಹ್ಞೂನ್ರಿ.
ಎಷ್ಟು ಬರ್ತದೆ ಕಬ್ಬು ಇದು?
ಇದಂದ್ರೂ ಹನ್ನೆರಡರಿಂದ ಹದಿನೈದು ಟನ್ ಮಟ ಬರ್ತೈತಿ.
ಐದು ಗುಂಟೆ ಒಳಗ್ರಿ.
ಹ್ಞೂನ್ರಿ.
ಹ್ಮ್
ಈಗ ನಾವ್ ಒಂದ್ ರಿಂಗ್ನಾಗ ಎಂಟು ಮರಿ ಹಚ್ಚೇವ್ರಿ.
ಹ್ಮ್
ಎಂಟು ಮರಿ ಮರಿ ಗಿರಿ ಎಲ್ಲ ಹೊಡ್ಕೊಂಡ್ರ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಕಬ್ಬು ಆಗ್ತಾವ ಇವ ಎಲ್ಲ ಹೊಡ್ಕೊಂಡು ನಾವು ಲಾಸ್ಟ್ ಇಪ್ಪತ್ತೈದರಿಂದ ಮೂವ ಇಪ್ಪತ್ತೈದು ಬಿಟ್ರು ರೀ ಒಂದ್ ರಿಂಗ್ ಒಂದ್ ಕಬ್ಬು ಮೂರುವರೆ ನಾಲ್ಕು ಕೆಜಿ ಬಂತಂದ್ರು ಒಂದೊಂದು ಒಂದೊಂದು ಕ್ವಿಂಟಲ್ ಸಣ್ಣ ಸಣ್ಣ ಹೊಕ್ಕಾವ ಒಂದೊಂದ್ ಒಂದೊಂದ್ ರಿಂಗ್.
ಹ್ಮ್ ಈ ಐದಕ್ಕೆ ಐದು ಗುಂಟೆ ಜಾಗ ನೀವು ಒಂದು ಹತ್ತು ಟನ್ ಕಬ್ಬು ತೆಗಿತೀರಿ.
ಅದ್ ತೆಗಿಬೋದ್ರಿ.
ಹ್ಮ್ ಈಗಾಗಲೇ ನೀವು ತೆಗೆದ್ರೇನ?
ಯಾಕಂದ್ರ ಈಗಾಗಲೇ ತೆಗೆದವು. ಆದ್ರೆ ಇಷ್ಟ ಇಳುವರಿ ಬಂದಿದೆ ಕೆಲವೊಂದ್ ಹತ್ರ ತಪ್ಪುಗಳಿದ್ದು. ನಾವು ಮೊದಲು ನಾ ಮೊದಲು ತೆಗ್ದಿದ್ರು ಅದ್ರಾಗ ನಾಲ್ಕ ಮರಿ ಹೆಚ್ಚಿದ್ದೆ ಕಬ್ಬು.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಮರಿ ಹಚ್ಚಿದಾಗ ಅಂತೂ ಅವೆಲ್ಲ ಬಡ್ದಾಡಿ ಮತ್ತ ಆಯಾ ಟೈ ಎರಡ್ ತಿಂಗಳ ಹೋಗಂದ್ರ ನೀವು ಆಲ್ಮೋಸ್ಟ್ ಹತ್ರ ಗರಿ ತೆಗೆದು ನಿಮ್ಗೆ ಏನ್ ಮೇನ್ ಕಬ್ಬು ಇರಲ್ಲ ಅವ್ನ್ ಬಿಟ್ಕೋಬೇಕು. ನಾವು ಲೇಟ್ ಮಾಡಿದ್ರೆ ಅವಾಗಿಂತ ಅವ್ ಮರಿ ತಾವ ಆಹಾರ ತಿನ್ನಾಕ ಬಡ್ದಾಡಿ ತಾವ ಸತ್ತೋಗ್ಬಿಡ್ತಾವ, ನಮ್ಗ್ ಕಡಿಮೆ ಉಳಿತಾವ.
ಹಾ ಹಾ
ಈ ತಪ್ಪು ನಾವ್ ಅಲ್ಲಿ ಮಾಡಿದ್ದು, ಅದಕ್ಕೆ ಆ ತಪ್ಪನ್ನ ಇಲ್ಲಿ ಸುಧಾರಿಸಿಕೊಂಡಿದ್ದೆವು. ಸುಧಾರಿಸ್ಕೊಂಡ್ ಏನ್ ಮಾಡಿದ್ವು, ಮರಿ ಈಗ ಹಚ್ಬೇಕಾದ್ರೆ ನಾವು ಎಂಟು ಮರಿ ಹಚ್ಚಿವು.
ಹ್ಮ್
ಎಂಟರಿಂದ ಆಟೋಮೆಟಿಕ್ ಒಂದ್ ಗಿಡದಿಂದ ನಾಲ್ಕು ನಾಲ್ಕು ಮರಿ ಅಂದ್ರು ನಮ್ಗೆ ಇಪ್ಪತ್ತೈದು ಮೂವತ್ತು ಕಬ್ಬು ಮಟ ಬರತ್ತಾವ.
ಹ್ಮ್ ಹ್ಮ್
ಅಷ್ಟನ್ನ ಬೆಳೆಸ್ಕೊಂಡ್ಬಿಡುದು. ಉಳ್ಕಿದ ಮರಿಗೊಂಡು ನಾವು ಲಘುನ ತೆಗಿಬೇಕು. ಎರಡ್ ತಿಂಗಳ ಆಗ ಹುಡ್ಕನ ನೀವು ತೆಗದ್ ಕಸಿಂದ ಯಾವ ಬಿಡ್ಬೇಕಲ್ಲ ಅವ್ನ ಅಷ್ಟ ಬಿಟ್ಕೋಬೇಕು. ಬಿಟ್ಕೊಂತ ಆಟೋಮೆಟಿಕ್ ನಿಮ್ ಕಬ್ಬು ಹೆವಿ ವಜನ್ ಬರ್ತೈತಿ. ಆರಾಮ್ ಸರಿ ಹನ್ನೆರಡು ಹದಿನಾಲ್ಕು ಫುಟ್ ಮಟ ಕಬ್ಬು ಬರ್ತೈತಿ.
ಹ್ಮ್
ಎಲ್ಲ ಅಗದಿ ಬೆಸ್ಟ್ ಬರ್ದಿರೋದು.
ಇದ್ದ ತಾವು ಏನು ಫ್ಯಾಕ್ಟ್ರಿ ಏನು ಕೆಲಸ ಇಲ್ಲ, ಕಾಯಿ ಎಲ್ಲ ಬೆಲ್ಲ ಮಾಡ್ತಾರೆ?
ಹೌದೆಲ್ಲ ಆರ್ಗ್ಯಾನಿಕ್ ಬೆಲ್ಲನ ಮಾಡ್ತಾ ಇದ್ವಿ, ಫ್ಯಾಕ್ಟ್ರಿಗೆ ಕಳಿಸ್ತಾ ಇಲ್ಲ.
ಹಾಂ, ನೀವು ಎಲ್ಲ ಸ್ವಂತನ ಬೆಲ್ಲ ತಯಾರು ಮಾಡಿ ಮಾರ್ಕೆಟಿಂಗ್ ಮಾಡಿದ್ರೆ.
ಮಾರ್ಕೆಟ್ ಮಾಡ್ತೇವ್ರಿ.
ಹಾಂ, ಮತ್ತೆ ಇದ್ರೊಳಗೆ ಸಮಗ್ರ ಕೃಷಿ ಒಳಗೆ ತಾವು ಕಾಯಿಪಲ್ಲೆ ಏನು ಮಾಡ್ಕೊಂಡ್ರಿ?
ಕಾಯಿಪಲ್ಯ ಈಗ ಎಲ್ಲಾನು ಕಾಯಿಪಲ್ಯ ಮಾಡ್ಕೊಂಡವ್ರಿ. ಕ್ಯಾಬೇಜ್ ಇದೆ, ಫ್ಲವರ್ ಇದೆ, ಟೊಮೆಟೊ ಇದೆ ರೀ, ದೊಡ್ಡ ಮೆಣಸಿನ್ಕಾಯಿ ಇದೆ, ಬೀಟ್ರೂಟ್ ಇದೆ, ಈ ತರ ಎಲ್ಲ ಉಳ್ಳಾಗಡ್ಡಿ, ಮೆಂತೆ, ಕೊತ್ತಂಬರಿ ಹಿಂಗೆಲ್ಲ ಮಾಡ್ಕೊಂಡಿದ್ದೆವು. ಅದ ಆದಷ್ಟು ಜಾಸ್ತಿ ಆದ್ರೆ ಮಾರ್ಕೆಟಿಂಗ್ ಮಾಡಬೇಕಾಗುದ, ನಾವ್ರೇನೆಲ್ಲ ತಿನ್ನಕ್ ಆಗುದಿಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ಆದ್ರೂ ಬೆಳೆಸ್ಕೇಸಿಂದ ನಾವು ಪ್ರಯತ್ನ ಮಾಡೋನು, ನಮ್ಮ ಮನ್ಯಾಗ ಪೈಲ ತಿನ್ಲಿ ಆಮೇಲೆ ಉಳಿದು ಮಾರೋಣ ಅಂತ ಹೇಸಿಂದ ಬೆಳೆಸಿ ನೋಡಿದ್ರು. ಇದು ಮತ್ತೆ ಆಲ್ಮೋಸ್ಟ್ ಇಂಟರ್ ಕ್ರಾಪ್ ಇದ್ದಂಗೆ ಕಬ್ಬು ಎರಡ್ ಮೂರ್ ಎರಡ್ ಮೂರ್ ನಾಲ್ಕು ತಿಂಗಳ ಮಟ್ಟ ಕಬ್ಬು ಅದು ಡಿಸ್ಟರ್ಬ್ ಮಾಡಂಗಿಲ್ಲ ಅವಕ್ಕ. ಅಷ್ಟ್ರೊಳಗ ನಾವು ಬೆಳೆ ಎಲ್ಲ ಮುಗಿದಿರ್ತಾವ. ಆಮೇಲೆ ಕಬ್ಬು ತಾನ ಜಾಸ್ತಿ ಆತರ ಅವಕ್ಕ ನೆರಳು ಸಿಗಾಕೈತ ಬೆಳೆಯಂಗಿಲ್ಲ ಅಂತ ಹೇಳಿ ಅಡ್ರೋ ಮಾಡೋ ಸಲ ಎಲ್ಲ ಇಂಟರ್ ಕ್ರಾಪ್ ಮಾಡ್ಕೊಂಡಿದ್ವಿ.
ಬೈ ಅಂತ ನಾವು ಹಣ್ಣಿನ ಪ್ಲಾಂಟ್ಗಳು ಅದಾವ್ರು ನೋಡ್ಕೊಂಬರೋಣ.
ಅದ ಇದರಲ್ಲಿ ನಾವು ಕಬ್ಬು ಹಚ್ಚಿದ್ದು ಎಂಬತ್ತಾರು ಜೀರೋ ಮೂವತ್ತೆರಡು ರಿಂಗ್ ಪಿಟ್ ಸಿಸ್ಟಮ್ದಾಗ ಹಚ್ಚಿದ್ದು. ಇದ್ರದ ಈಗ ಕಬ್ಬು ಕಟಾವ್ ಆಗೈತಿ, ನಾವು ಆರ್ಗ್ಯಾನಿಕ್ ಬೆಲ್ಲ ಮಾಡಿಸಿದೆವು. ಇದು ಕಬ್ಬು ಹದಿನೇಳು ಗುಂಟೆ ಒಳಗೆ ನಮಗೆ ಹನ್ನೆರಡು ಟನ್ ವಜನ್ ಬಂತು. ಅದ್ರ ನಮ್ಮ ಲೆಕ್ಕಿತ್ತು ಮೂವತ್ತು ಟನ್ ಬರ್ಬೇಕಿತ್ತು ಅಂತೇಳಿ, ಮೂವತ್ತಕ್ಕಿಂತ ಹೆಚ್ಚು ಬರ್ಬೇಕಿತ್ತು, ಅದ್ರ ಕಡಿಮೆ ಬಂತು. ಅದ್ರಾಗ ನಾವು ಮಾಡಿದ್ರೊಳಗೆ ಸ್ವಲ್ಪ ಸ್ವಲ್ಪ ತಪ್ಪಿದ್ದು, ಅವನ್ನ ಈ ಸಲ ಸುಧಾರಣೆ ಮಾಡ್ಕೊಂಡು ಅದನ್ನ ಹೆಂಗ್ ಮರ ಮೂವತ್ತು ಟನ್ ಬರ್ಬೇಕೈತಿ ಅದನ್ನ ನಾವು ಮಾಡ್ಕೋತೀವಿ ಇನ್ ಮುಂದೆ. ಇದೊಂದು ಪ್ಲಾಟ್ ಫಾರ್ಮ್ ಹೌಸ್ ಒಳಗೆ ಮಾಡ್ಕೊಂಡಿದ್ದು ಒಂದು ಇಪ್ಪತ್ತೈದು ಗುಂಟೆ. ನಾವು ಬೌಂಡ್ರಿದಿಂದ ಗಿಡಗಳು ಹಚ್ಚಿದೆವು ಒಂದು ಹದಿನೈದು ಫೂಟ್ ಮಟ್ಟ. ಹದಿನೈದು ಫೂಟ್ ಒಳಗೆ ಒಂದು ನಾಲ್ಕು ಲೈನ್ ಮಾಡಿದೆವು. ಒಂದು ಎರಡು ಲೈನ್ ಗಿಡಗಳು ಹಚ್ಕೊಂಡಿದ್ದೆವು, ಒಂದು ಎರಡು ಲೈನ್ ಕಾಯಿಪಲ್ಯ ಹೂ ಸಲುವಾಗಿ ಹಚ್ಕೊಳ್ಳೋ ಸಲುವಾಗಿ ಜಾಗ ಬಿಟ್ಕೊಂಡಿದ್ದೆವು. ಅದರ ಪ್ರಕಾರ ದಂಡಿ ಗಿಡದ ಅಡಿಕೆ ಗಿಡ ಹಚ್ಚಿ ಅದ್ರ ನಡುವ ಇಂಟರ್ ಕ್ರಾಪ್ ಹತ್ತಿ ಮತ್ತು ಕಬ್ಬ ರಿಂಗ್ ಪಿಟ್ ಮೇಲೆ ಕಬ್ಬು ಹಚ್ಕೊಂಡಿದ್ದೆವು. ಅದೇ ರೀತಿ ಬರೀ ಇದು ಅಂಜೂರ ಗಿಡ ಇದೆ. ಅಂಜೂರ ಗಿಡಗಳು ಒಂದು ಇಲ್ಲಿ ಒಂದು ಎರಡು ಅದಾವು, ಅಲ್ಲಿ ಪ್ಲಾಟ್ದಾಗ ಅಲ್ಲಿ ಹದ್ ಹದಿನೈದು ಗಿಡ ಅದಾವು. ಇದು ನಾಗ್ಪುರ ಆರೆಂಜ್ ಗಿಡ. ಇದು ನಾವು ಹಚ್ಚಿಗ ಮೂರು ವರ್ಷ ಆತು. ಕಾಯಿ ಹೋದ ವರ್ಷದಿಂದ ಕಾಯಿ ಬಿಡತೈತಿ. ಆದ್ರೆ ಈ ಗಿಡಗಳಿಗೆ ಈ ಮುಟ್ರ ರೋಗ ಟೈಪ್ ಒಂದು ರೋಗ ಬರ್ತೈತಿ. ನಮ್ದೆಲ್ಲ ಆರ್ಗ್ಯಾನಿಕ್ ಇದ್ದ ಕಾರಣ ನಾವು ಬೇವಿನ ಎಣ್ಣೆ ಸ್ಪ್ರೇ ಬಿಟ್ರೆ ಬೇರೆ ಸ್ಪ್ರೇ ಮಾಡಂಗಿಲ್ಲ. ಹಂಗನ ಅದು ರೋಗ ಅಷ್ಟೊಂದು ಕಂಟ್ರೋಲ್ ಆಗಿ ಬಂದಿಲ್ಲ. ಆದ್ರೂ ಇನ್ನೊಂದು ಸ್ವಲ್ಪ ರೋಗ ಐತಿ, ಮತ್ತು ಔಷಧ ಬೇವಿನ ಎಣ್ಣೆನ ಸ್ಪ್ರೇ ಮಾಡ್ತಾ ಇದ್ವಿ. ಇದು ಗಮ್ಲೆಸ್ ಹಲಸು ಅಂತೇಳಿ ನಮ್ಮ ಹತ್ರ ಒಟ್ಟ ಹಲಸಿನ ಹದಿನೆಂಟು ವೆರೈಟಿ ಇದಾವು. ಎಲ್ಲಾ ಕಡೆ ಒಂದೊಂದು ಗಿಡ ಹಚ್ಚಿದೆವು. ಕೆಲವೊಂದು ಗಿಡಗಳಾಗ ಹೂ ಬಿಟ್ಬಿಟ್ಟು ಕಾಯಿ ಆಗಿದ್ದು ನಾವು ಉದುರಿಸಿದೆವು. ಒಂದ್ ಮೂರು ವರ್ಷ ಮಟ ಉದುರ್ಸ ಕಾಯಿ ಇಡಬೇಡ ಅಂತಂದ್ರು, ಅದ್ರ ಸಲ ಉದುರಿಸಿದೆವು. ಈ ಸಲಾನು ಯಾವ ಕಾಯಿ ಇಟ್ಟಿಲ್ಲ. ಇನ್ನು ಮುಂದಿನ ವರ್ಷದಿಂದ ಒಂದ್ ಐದು ವರ್ಷ ಆಗ್ಬಿಡ್ಕ ಅದ್ರ ಕಾಯಿಗಳು ಇಟ್ಕೊಳಕ್ ಪ್ರಯತ್ನ ಮಾಡ್ತೇವೆ. ಮತ್ತೆ ಇದಕ್ಕೆ ಯಾವ ಯಾವ ಹಲಸಿನ ಗಿಡಕ್ಕೆ ಯಾವ ರೋಗ ಅದು ಯಾವ ಬರೋದಿಲ್ಲ ಅದಕ್ಕೆ. ಇದು ಈ ಗಿಡ ವಾಟರ್ ಆಪಲ್ ಅಂತ ಹೇಸಿಂದ, ವಾಟರ್ ಆಪಲ್ ವೈಟ್ ಕಲರ್ ಇದು. ನಮ್ಮಲ್ಲಿ ಈಗ ಹಚ್ಚಿ ಮೂರು ವರ್ಷ ಆತು. ಕಾಯಿ ಕೊಡಕೈತಿ, ಎರಡು ವರ್ಷದಿಂದನೇ ಕೊಡ ಕಾಯಿ ಕೊಡತೈತಿ. ಈಗೆಲ್ಲ ಮತ್ತೆ ಬಿಟ್ಟೈತಿ. ಒಂದ್ ವರ್ಷ ಎರಡು ಸೀಸನ್ ಎರಡು ಸೀಸನ್ ಕಾಯಿ ಆಕೈತಿ ಅದ. ಈಗ ಇದು ಎರಡನೇ ಸೀಸನ್ ಮತ್ತೆ ಆಗತೈತಿ ಕಾಯಿ. ಇದು ಇದು ಬಿಸಿಲು ಕಾಲಕ್ಕೆ ಆಗತೈತಿ, ಅವಾಗ ಮಳೆಗಾಲಕ್ಕೆ ಆಕೈತು.
ಗಿಡ ಲಕ್ಷ್ಮಣ ಫಳ ಅಂತಾರು. ಇದು ಆಲ್ಮೋಸ್ಟ್ ಇದ್ರದ್ದೆಲ್ಲ ಕ್ಯಾನ್ಸರ್ ಸಲುವಾಗಿ ಯೂಸ್ ಮಾಡ್ತಾ ಹೋದೈತಿ. ನಾವು ಹಚ್ಚಿಗ ಮೂರ್ ವರ್ಷ ಆತು, ಕಾಯಿ ಬಿಡಾಕತ್ತಿ. ಈಗ ಎರಡು ವರ್ಷದಿಂದ ಕಾಯಿ ಬಿಡ್ತಾ ಇದೆ. ಈಗ ಒಂದ್ ಸ್ವಲ್ಪ ಸ್ವಲ್ಪ ಕಾಯಿ ಬಿಟ್ಟಿದಾವ ತರ ಇಲ್ಲಿ. ಮತ್ತೆ ಇದಕ್ಕೆ ಯಾವ ರೋಗದು ಯಾವ ಬರಂಗಿಲ್ಲ ಇದಕ್ಕೆ. ಇದು ತೊಗರಿ ಗಿಡ ನಾವು ಇದು ಮಧ್ಯಪ್ರದೇಶದಿಂದ ಬೀ- ಬೀಜ ತರಿಸಿದ್ದು. ಇದು ಒಮ್ಮೆ ಒಂದ್ ನಾಟಿ ಮಾಡಿದ್ರೆ ಐದು ವರ್ಷ ಮಟ ಇರ್- ಗಿಡ ಇರ್ತೈತಿ. ಅದ್ರ ಇಳುವರಿ ಎಂಟರಿಂದ ಹತ್ತು ಕಿಲೋಮೀಟರ್ ಹಾಕಂತ ಅವ್ರು ಹೇಳಿದ್ರು. ಗಿಡನು ಇನ್ನ ಹೈಟ್ ಆರ ಆರು ಏಳು ಫುಟ್ ಹಾಕಂತ ಹೇಳಿದ್ರು. ನಮ್ಮಲ್ಲಿ ಈ ತರ ಗಿಡಗಳು ಬೆಳೆದಾವ. ಈಗ ಕಾಯಿ ನಾವ್ ಏನ ತನಕ ಈ ಸಲ ಫಸ್ಟ್ ಹಾರ್ವೆಸ್ಟಿಂಗ್ ಮಾಡಿದಾಗ ನಮ್ಗೆ ಎಷ್ಟು ಕಾಯಿ ಬರ್ತಾವ ಅಂತ ಗೊತ್ತಾಗೋದು. ಮತ್ತೆ ಇದಕ್ಕೆ ಸ್ವಲ್ಪ ಅದ ಕೀಟ ಬಾಧೆ ಇರ್ತೈತಿ. ನಾವು ನೀಮ್ ಆಯಿಲನ್ನ ಸ್ಪ್ರೇ ಮಾಡಿದ ಅದಕ್ಕೆ, ಅದರಿಂದ ಸ್ವಲ್ಪ ಕಂಟ್ರೋಲ್ ಆಗೈತಿ. ಅದು ಹಂಗೇನು ಜಾಸ್ತಿ ಬಂದಿಲ್ಲ. ಇದು ಕಾಳು ಮೆಣಸು ಅಂತೇಳಿ ಬುಷ್ ಬುಷ್ ವೆರೈಟಿ ಇದು. ಈಗ ನಾವು ಹಚ್ಚಿ ಒಂದು ವರ್ಷ ಆಯ್ತು. ಒಂದು ವರ್ಷ ಹೋಗಂದ್ರೆ ಕಾಯಿಗಳು ಆಗಿದಾವ ಅದಕ್ಕೆ. ಇದಕ್ಕೆ ಯಾವ ನಮ್ಗೇನು ಸದ್ಯ ಯಾವ ರೋಗದು ಕಂಡು ಬಂದಿಲ್ಲ. ಆದ್ರೂ ಹಿಂಗೆ ಕಾಯಿ ಬಿಟ್ಟಿದಾವ ಇದ್ರಲ್ಲಿ ಕಾಳು ಮೆಣಸು ಆಗ್ತಾ ಇದ್ದಾವೆ ಒಂದು ವರ್ಷ ಗಿಡ. ಈ ಗಿಡ ಕೋಕಂ ಗಿಡ, ಆಮ್ಸೋಲ, ಆಮೇಲೆ ಸೋಲ್ ಕಡಿ ಇದು ತಯಾರು ಮಾಡಾಕ ಈ ಹಣ್ಣಲ್ಲಿ ತಯಾರು ಮಾಡ್ತಾರು. ಈ ಗಿಡ ನಾವೀಗ ಹಚ್ಚಿ ಎರಡು ವರ್ಷ ಆತು, ಇನ್ನ ಫಲ ಫ್ರೂಟ್ ಫ್ರೂಟ್ ಅದು ಬಿಟ್ಟಿಲ್ಲ. ಇದು ನೋನಿ ಹಣ್ಣು ಅಂತಾರು, ಎಲ್ಲರಿಗೂ ಗೊತ್ತೈತಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೇದಿದೆ. ಅದ್ರ ಸಲುವಾಗಿ ನೋನಿ ಹಣ್ಣು ಈಗ ಕಾಯಿ ಆಗ್ತಾ ಇದೆ. ಹಚ್ಚಿ ನಾವು ಒಂದು ಒಂದು ವರ್ಷ ಆಯ್ತು. ಒಂದು ವರ್ಷ ಒಳಗಿಂದ ಇಷ್ಟು ಕಾಯಿ ಬಿಟ್ಟಿದೆ ಅದು. ಇದಕ್ಕೆ ಯಾವುದೇ ರೋಗ ಬಾಧೆ ಇಲ್ಲ, ಎಲ್ಲ ವಾತಾವರಣ ಹೊಂದ್ಕೊಂಡ್ ಬೆಳಿತೈತಿ. ಇವು ಸ್ಟ್ರಾಬೆರಿ ಗಿಡಗಳು ನಾವು ಮಹಾಬಲೇಶ್ವರಕ್ಕೆ ಬೆಳಿತಾವ ಅಂತ ಹೇಳ್ತಾರೋ, ಆದ್ರೂ ನಮ್ಮಲ್ಲಿ ಬೆಳಿತಾವು. ನೆರಳು ತಂಪು ಆ, ಇತ್ತಂದ್ರ, ನೆರಳು ಇತ್ತಂದ್ರ ಇವು ಬೆಳೆದ ಕಸಿಂದ ಎಲ್ಲರಿಗೂ ಫಲ ಕೊಡ್ತಾವು. ನೀವು ಬೇಕಾದಲ್ಲಿ ಹಚ್ಚಬಹುದು. ಟೆಂಪ್ರೇಚರ್ಗೆ ಏನು ಸಂಬಂಧ ಇಲ್ಲ. ಯಾವುದೂ ರೋಗವಾಗಿದೆ ಇದಕ್ಕೆ ಇರುವುದಿಲ್ಲ. ನೀವೆಲ್ಲರಿಗೂ ಹಚ್ಕೊಳಕ್ಕೂ ಅಡ್ಡಿ ಇಲ್ಲ. ಇದು ದಾಲ್ಚಿನ್ನಿ ಗಿಡ ನೀವು ಹಚ್ಚಿ ಮೂರು ವರ್ಷ ಆಯ್ತು. ಈ ತರ ಬೆಳೆದೈತಿ. ಆದ್ರೆ ತಪ್ಪಲ ಅಷ್ಟ ಈಗ ಯೂಸ್ ಮಾಡ್ತಾ ಇದೀವಿ. ಅದು ಚಕ್ಕಿ ಅದು ಇನ್ನೂ ತೆಗ್ದಿಲ್ಲ. ಇವ ಸಸಿಗಳು ಹಚ್ಚೋದ್ ಸಲುವಾಗಿ ತಂದಿರ್ತವು. ತಂದು ಇಲ್ಲಿ ಪೋಷಣೆ ಮಾಡಿ ವಾತಾವರಣ ಅನುಕೂಲ ಹಚ್ತಿರ್ತವು. ಕೆಲವು ಇವು ಸ್ಟ್ರಾಬೆರಿ ಗಿಡಗಳು ಅದಾವು. ಸ್ಟ್ರಾಬೆರಿ ಗಿಡಗಳನ್ನ ನಾವು ಇಲ್ಲೇ ಇಲ್ಲೇ ಮರಿಗಳನ್ನ ತೆಗೆದು ಬೇರೆ ಸಪ್ರೇಟ್ ಮಾಡ್ತೀವಿ. ಯಾರು ಬೇಕಾದವ್ರಿಗೆ ಅವ್ನ ನಮ್ಮಲ್ಲಿಂದ ಕೊಟ್ಟಿರ್ತೇವೆ. ಅದೇ ರೀತಿ ಮಿಂಟ್ ಗಿಡ ಅದಾವು. ಆಮೇಲೆ ಬ- ಬ್ರಹ್ಮಲಿಂಗ ಅಂತ ಹೇಳಿ ತಾತ ಗಿಡ ಅದಾವು. ಈ ತರ ಪಪ್ಪಾಯಿ ಗಿಡ ಅದಾವು. ಇವನ್ನ ನಾವು ತೊಡೆ ನಾವು ಇಲ್ಲೇ ತಯಾರು ಮಾಡ್ಕೋತೀವಿ. ಇದು ಬಾರ್ಬೆಟ್ ಚೆರಿ ಅಂತ ಹೇಳಿ ಚೆರಿ ಹಣ್ಣು ಆಗತ್ತೆ. ಇದು ಕೆಂಪು ಸೇಮ್ ಕವಳಿ ಹಣ್ಣು ಟೈಪ್ ಒಳಗೆ ಇರ್ತೈತಿ. ಇದರಿಂದ ಜಾಮ್ ಅದು ತಯಾರು ಮಾಡ್ತಾರತ್ತ ಮತ್ತೆ ಇಷ್ಟಿಂದ ಗೊತ್ತೈತಿ. ಮತ್ತೆ ಈ ಗಿಡಕ್ಕೆ ಯಾವುದೋ ರೀತಿಯಿಂದ ರೋಗ ಅದು ಬರಂಗಿಲ್ಲ, ಎಣ್ಣೆ ಬೆಳಿತೈತಿ. ನಾವೀಗ ಹಚ್ಚಿ ಎರಡು ವರ್ಷ ಆತು. ಹೋದ ವರ್ಷನ ಕಾಯಿ ಬಿಟ್ಟಿತ್ತದ. ಅದ್ರ ಇಷ್ಟೊಂದು ಪ್ರಮಾಣ ಬಿಡಕ್ಲ ಈ ಸಲ ಸ್ವಲ್ಪ ಜಾಸ್ತಿ ಬಿಟ್ಟೈತಿ. ಕೆಲವೊಂದು ಗಿಡಗಳು ಆಗತ್ತಾವ, ಇನ್ನೊಂದು ಗಿಡಗಳು ಇನ್ನು ಕಾಯಿ ಬಿಡುವಲ್ಲ ತಯಾರದಾವು. ಇದು ನಾವು ಸಮಗ್ರ ಕೃಷಿ ಮಾಡಿದ್ದ ತೋಟ. ಇಲ್ಲೆಲ್ಲ ಹಣ್ಣಿನ ಗಿಡಗಳು, ಮಸಾಲೆ ಗಿಡಗಳು, ಎಲ್ಲಾ ಗಿಡಗಳು ಹಚ್ಚಿದೆವು. ಯಾಕಂದ್ರೆ ಆಯಾ ಟೈಮ್ದಾಗ ರೈತರಿಗೆ ಒಂದೊಂದು ಗಿಡಗಳು ಲಾಸ್ ಮಾಡ್ತಿರ್ತಾವು. ಹಂಗನ್ ನಾನು ಎಲ್ಲಾ ಮಿಕ್ಸ್ ಗಿಡಗಳನ್ನ ಹಚ್ಚಿದೀನಿ. ಅದ್ರಂಗನ ರೈತರು ನೀವು ಎಲ್ಲಾರು ಮಾಡ್ಕೋತಿದ್ರೆ ಚಲೋ ಆಕತಿ. ಒಂದೇ ಬೆಳೆ ಮೇಲೆ ಸೋತ್ ಬೀಳ್ಬೇಡ್ರಿ, ಬೇರೆ ಬೇರೆ ವೆರೈಟಿ ಮಾಡ್ರಿ. ಇದು ಹುಣಸಿ ಗಿಡ ಐತಿ. ಹುಣಸಿ ಗಿಡ ಸಹ ನಾವು ಬೆಳೆಸಿದ್ವಿ ಹೊಲದಾಗ. ಅದ್ರದ್ದು ಇನ್ಕಮ್ ನಿಮ್ ಲಾ ಲೈಫ್ ಲಾಂಗ್ ಸಿಗತೈತಿ.
ಅದ್ರಂಗೆ ಕರಿಬೇವು ಇದೆ. ಆಮೇಲೆ ನಡುವು ಬಾಳೆ ಗಿಡ ಹಚ್ಕೊಂಡಿದ್ದೇವೆ. ಅದ್ರಂಗೆ ಇದಕ್ಕೆ ಇಲ್ಲಿ ಖಜೂರು ಗಿಡ ಇದೆ. ಖಜೂರು ಗಿಡ ನಿಮ್ಗೆ ಕಾಯಂ ಸಿಗ್ತೈತಿ, ಒಂದ್ ಸ್ಟಾರ್ಟ್ ಆದ್ರೆ ಒಂದು ಕಂಟಿನ್ಯೂ ಸಿಗ್ತೈತಿ. ಅದೇ ಲಿಂಬು, ಬಾಲಾಜಿ ಲಿಂಬು, ಶರ್ಬತಿ ಲಿಂಬು, ಸಾಯಿ ಶರ್ಬತಿ ಅಂತೇಳಿ ಒಂದು ಮೂರು ವೆರೈಟಿ ಲಿಂಬು ಅದಾವು. ಲಿಂಬು ಸಕಟ್ ಹಚ್ಕೊಂಡಿದ್ದೇವೆ. ಅದ್ರಂಗ ನಮ್ಮ ಮುಂದೆ ಬರೋಣ ನಾವು ಆಪಲ್ ಗಿಡಗಳು ಹಚ್ಕೊಂಡಿದ್ದೀವಿ. ಖಜೂರ್ ಗಿಡ ಅದು ಅಲ್ದ ಆಪಲ್ ಗಿಡನೂ ಅದಾವು, ನುಗ್ಗಿ ಗಿಡ ಅದಾವು, ಅವನು ಹಚ್ಕೊಂಡಿದ್ದೆವು. ಇಂಟರ್ ಕ್ರಾಪ್ ಒಳಗೆ ಎಲ್ಲಾನು ಮಾಡ್ಕೊ ಗಿಡಗಳನ್ನ ಎಲ್ಲಾನು ಹಚ್ಕೊಂಡಿದ್ದೆವು. ಚಿಕ್ಕು ಗಿಡ ಇದೆ. ಚಿಕ್ಕು ಒಳಗು ಎರಡು ಕ್ರಿಕೆಟ್ ಬಾಲು, ಒಂದು ಖಾಲಿ ಪತ್ತಿ ಚಿಕ್ಕ ಗಿಡಗಳು ಹಚ್ಕೊಂಡಿದ್ದೆವು. ಅದೇ ರೀತಿ ಮಾವಿನದಿದ್ರ ಮಾವಿಂದು ಹದಿನೈದು ವೆರೈಟಿ ಹಚ್ಚಿದೆವು ಮಾವಿನ ಗಿಡ. ಒಟ್ಟು ಹದಿನೈದು ನಮ್ಮ ಕಡೆ ಮಾವಿನ ಗಿಡಗಳು ಹದಿನೈದು ವೆರೈಟಿ ಸಿಗ್ತಾವೆ ನಿಮಗೆ ಮ- ಎಲ್ಲಾ ಗಿಡಗಳು. ಈಗ ಹೂ ಬಿಡ್ತಾ ಇದಾವೆ, ಕೆಲವು ಗಿಡಗಳು ಹೂ ಬಿಟ್ಟಾವು. ಈ ವರ್ಷದಿಂದ ನಾವು ಅದರಿಂದ ಫಲ ತಗೋಬಹುದು. ಅದ್ರಂಗ ಕೋಕಂ ಗಿಡ ಹಚ್ಚಿದೆವು ಅಂಸೋಲ ಸೋಲು ಸಲುವಾಗಿ. ಅಂದ್ರೆ ಈ ಇಟ್ಟು ವಸ್ತುಗಳನ್ನ ಆಗಿನಾಗ ಮಾರದ ಇಟ್ಕೊಂಡು ಮಾರೋ ಸಲುವಾಗಿ ಯಾವ ಬೇಕಲ್ಲ ಆ ಟೈಪ್ ಗಿಡಗಳು ಮಾಡ್ಕೊಂಡಿದ್ದೆವು. ಮಸಾಲೆ ಗಿಡಗಳು ಮಾಡ್ಕೊಂಡಿದ್ದೆವು. ಇವಾಗ ಕಾಜು ಗಿಡಗಳು, ಗೋಡಂಬಿ ನಮ್ಗೆ ಬೇಕಾದಂಗೆ ಇಟ್ಕೊಂಡು ನೀವು ವರ್ಷ ಗಂಟ್ಲೆ ಮಾರ್ಕೋ ಮಾರ್ ಮಾರಕ್ ಬರ್ತೈತಿ. ಒಮ್ಮೆಗೆ ಇಂಟಿನ ಮಾಡ್ದಲ್ಲ. ಇವು ನೀರ್ಲಣ್ಣಿನ ಗಿಡ, ಒಂದು ಬಾದಾಮಿ ವೆರೈಟಿ ಇದೆ, ಒಂದು ಬನಾರಸಿ ವೆರೈಟಿ ಇದೆ, ಒಂದು ಬಾಡೋಲ್ ವೆರೈಟಿ ಇದೆ. ಅದ್ರಂಗ ನೆಲ್ಲಿಕಾಯಿ, ನೆಲ್ಲಿಕಾಯಿ ರಾಮದುರ್ಗ ವೆರೈಟಿ ಒಂದು ನೆಲ್ಲಿಕಾಯಿ ಇದೆ, ಬನಾರಸಿ ನೆಲ್ಲಿಕಾಯಿ ಒಂದಿದೆ, ದೊಡ್ಡ ಸೈಜ್ ನೆಲ್ಲಿಕಾಯಿ ಆಕೈತಿ. ಇದು ಕೆಂಪು ಬಾಳೆ, ಬಾಳೆ ಗಿಡ ಕೆ- ಕೆಂಪು ಹಚ್ಚಿದ್ದೀವ. ಇದು ಆಲ್ಮೋಸ್ಟ್ ದೀಡ್ ವರ್ಷ ಮೇಲೆ ಕಾಯಿ ಆಕೈತಿ. ಆದ್ರೆ ಇದಕ್ಕೂ ಒಂದು ರೋಗ ಬರ್ತೈತಿ. ಆ ರೋಗಿಗೆ ನಾವು ವ್ಯವಸ್ಥೆ ಮಾಡ್ಕೋಬೇಕು. ಅಂದ್ರೆ ಇಳುವರಿ ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಡ್ತೈತಿ. ಇವು ಮೋಸಂಬಿ ಗಿಡ, ಅದ್ರಂಗ ದಾಳಂಬ್ರಿ ಗಿಡ ಅದಾವು. ದಾಳಂಬ್ರಿ ಒಳಗ್ ಗಣೇಶ್ ವೆರೈಟಿ, ಭಗವಾ ವೆರೈಟಿ ಅಂತ ಎರಡು ವೆರೈಟಿ ಅದಾವು. ಆಮೇಲೆ ಇದು ಇದು ನಾಗ್ಪುರ ಆರೆಂಜ್ ಐತೆ. ಆರೆಂಜ್ ಗಿಡಗಳು ನಾಗ್ಪುರದು. ಇವು ಇನ್ನ ನಮ್ಗೆ ಏನಾರ ಏನ್ ಫಲ ಕೊಟ್ಟಿಲ್ಲ. ಹೂ ಬಿಟ್ಟಿದ್ದು ನಾವು ಹೂಗಳು ಹಿಡ್ಕೊಡ್ಲಿಲ್ಲ. ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ಗಿಡ ದೊಡ್ಡ ಆಗೋ ಮಟ್ಟ ಬೇಡ ಅಂತೇಳಿ ಯಾವುದೇ ರೀತಿ ಹೂಗಳನ್ನ ಅದಕ್ಕೆ ಇಟ್ಟಿಲ್ಲ. ಆಲ್ಮೋಸ್ಟ್ ನಾ ನಾಲ್ಕೈದು ವರ್ಷ ಆದ ಬಳಿಕ ಗಿಡಗಳನ್ನ ನಾವು ಹೆಚ್ಚಿಗೆ ಅವಾಗ ಹೂಗಳನ್ನ ಬಿಟ್ಕೊಂಡು ಅವಾಗ ಇದ್ರ ಫಲ ತಗೊಳ್ಳೋದು ಇದು ಮಾಡ್ತೀವಿ.
ನೋಡಂತಂದ್ರೆ ನಮ್ಮ ಸುಭಾಷ್ ಮರಾಠೆ ಅವರು ಫಸ್ಟ್ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ರು. ಆ ಕಾಂಟ್ರಾಕ್ಟರ್ಗೆ ಅವರ ಕೆಲಸ ಹೋಯ್ತು. ಕೆಲಸ ಹೋದ ನಂತರ ಅವರ ಈ ಇನ್ನು ಕ- ಏನ್ ಮಾಡೋದಪ್ಪ ಅಂತ ಅಂತ ತಿಳ್ಕೊ ವಿಚಾರ ಮಾಡೋ ಮಾಡಿದಾಗ ಅವ್ರು ಒಂದು ಕೃಷಿಗೆ ಬಂದಿದ್ದಾರೆ. ಈ ಕೃಷಿಗೆ ಬಂದ ಹೆಂಗ್ ಬಂದಾರ ಅಂದ್ರೆ ಈ ಸಮಗ್ರವಾಗಿ ಬೆಳೆ ಬೆಳೆ ಬಿಟ್ಟಿದಾರ. ಹಣ್ಣಿನ ಗಿಡಗಳು, ನುಗ್ಗೆ ಗಿಡಗಳು, ಮಾವಿನ ಗಿಡಗಳು, ತೆಂಗಿನ ಗಿಡಗಳು ಮತ್ತು ಅಡಿಕೆ ಗಿಡಗಳು, ಕರಿಬೇವು, ಲೇಂಬೆ ಎಲ್ಲ ನಾನಾ ರೀತಿಯ ಹಣ್ಣಿನ ಕೃಷಿಯನ್ನು ಮಾಡ್ತಾ ಇದಾರೆ ಅವ್ರು. ಆಕ್ಚುಲಿ ಅವರೆಲ್ಲ ಹೀಗೆ ಪ್ಲಾಂಟೇಶನ್ ಮಾಡಿದ್ದಾರೆ ಈಗ ಅವರ. ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಒಂದು ಲಾಭವನ್ನು ಕೊಡುವಂತ ಸ್ಥಿತಿಲಿ ಇದಾವ. ಈ ಗಿಡಗಳು ದೊಡ್ಡ ಆಗ್ತಾವೆ. ಒಂದಷ್ಟು ಚೇರಿ ಹಣ್ಣುಗಳು ಇದಾವೆ ಅಲ್ಲಿ. ಆಮ್, ಆ, ಒಂದು ಲಕ್ಷ್ಮಣ ಫಲವನ್ನು ಕೊಟ್ಟಿದ್ದಾರೆ ಅವರು.
ಲಕ್ಷ್ಮಣ್ ಫಳ, ಲಕ್ಷ್ಮಣ್ ಫಳ ಅಂತ ವಾಟರ್ ಆಪಲ್ ಆಗತ್ತವ.
ವಾಟರ್ ಆಪಲ್ ಎಲ್ಲ ಎಲ್ಲ ಬರ್ತದೆ. ಈ ಸಮಗ್ರ ಕೃಷಿಯಲ್ಲಿ ಅವ್ರು ತಡ್ಕೊಂಡಿದ್ದಾರೆ. ಮತ್ತು ಅವರ ಕೃಷಿಗೆ ಬಂದು ಇಷ್ಟೆಲ್ಲ ಮಾಡಿ ಅಂತ ಒಂದು ಹಿಂದಿನ ಪರಿಶ್ರಮ ಒಂದು ಭಾಳ ಇರ್ತೈತಿ. ಯಾಕಂದ್ರೆ ಯಾವ್ದೋ ಒಬ್ಬ ರೈತಕ್ಕೆ ಗೊತ್ತಿರುವಂತ ಮನುಷ್ಯ ರೈತಕ್ಕೆ ಮಾಡೋದು ದೊಡ್ಡ ಕಠಿಣ ಈಗಿನ ಕಾಲದಾಗ. ಸರ್, ನೀವು ಸಿಟಿ ಹೋಗೋದು ಕೆಲಸ ಹೋಯ್ತು, ನೀವು ಕೃಷಿ ಬಂದ್ರಿ ಅಲ್ಲ, ಹೆಂಗೆ ಬಂದ್ರಿ ಮತ್ತೆ ಈಗ ಇಷ್ಟೆಲ್ಲ ಮಾಡಿದಾರೆ ನೀವು ಇಲ್ಲೆಲ್ಲ?
ಹ್ಮ್
ಅದೊಂದು ಪರಿಶ್ರಮ ನಿಮ್ಮದು.
ಆ ಥರ ಅನುಭವಗಳು ಏನ್ರ?
ಏನಿಲ್ಲ, ಇವು- ಈ ಕೃಷಿಗೆ ನೀವು ಬರ್ಬೇಕಾದ್ರೆ ಈಗೇನ್ ಜಾಸ್ತಿ ಯಾರ ಕಡೆ ಕೇಳೋಗಿರೋದಿಲ್ಲ. ಯೂಟ್ಯೂಬ್ ನೋಡ್ರಿ ಅಂದ್ರೆ ಗೊತ್ತಾಕತಿ. ಈ ತರ ಯೂಟ್ಯೂಬರ್ ಇರ್ತಾರೋ, ಕೃಷಿ ಬಗ್ಗೆ ಎಲ್ಲಾ ಕಡೆ ಮಾಹಿತಿಗಳು ತಂತ ನಮ್ಗೆ ಎಲ್ಲೆಲ್ಲೋ ದೂರ ದೂರಿನ ಮಾಹಿತಿಗಳು ತಂದು ಕೊಡ್ತಾರು. ಯಾವ ಗಿಡ ಬೆಳೆಸ್ಬೇಕು, ಯಾವ ಟೈಪ್ ಬೆಳೆಸ್ಬೇಕು, ಅದರಿಂದ ಏನ್ ನುಕ್ಸಾನ್ ಆಕತಿ, ಏನ್ ಫಾಯ್ದೆ ಎಲ್ಲವನ್ನು ಇಂಥ ಯೂಟ್ಯೂಬರ್ಗಳು ತೋರಿಸ್ತಾರ. ಆ ಯೂಟ್ಯೂಬ್ ನೋಡೇ ನಾವು ಅಭ್ಯಾಸ ಮಾಡಿ ಕಸಿಂದನ ಕೃಷಿ ಮಾಡಿದ್ದು. ಅದ್ರ ಸಲುವಾಗಿ ನಾವು ಸಮಗ್ರ ಕೃಷಿ ಆಗ್ಲತ್ತೇಳಿ ಎಲ್ಲಾ ವೆರೈಟಿ ಎಲ್ಲಾ ಇದು ಮಾಡೆವು. ಹನ್ನೆರಡು ತಿಂಗಳು ನಮ್ಗೆ ಇನ್ಕಮ್ ಬರಲ್ಲ ಅನ್ನೋ ಉದ್ದೇಶದಿಂದ ಎಲ್ಲಾ ವೆರೈಟಿಗಳನ್ನ ಹಚ್ಕೊಂಡಿದ್ದೆ ನಾವು. ಇಷ್ಟೇ, ನೀವು ಹಚ್ಕೋಬೇಕಾದ್ರೆ ಗಿಡಗಳು ನಾವು ಮಾಡಿದ ತಪ್ಪುಗಳನ್ನ ನೀವು ಮಾಡಬಾರ್ದು ಅಂತ ಹೇಳೋದು. ಗಿಡ ಹಚ್ಬೇಕಾದ್ರೆ ಪ್ರತಿಯೊಂದು ಗಿಡಗಳಿಗೆ ಮೂರು ಫುಟ್ ಮಟ್ಟ ತೆಗ್ಗ ಮಾಡಿ ನೆಲ ಮೆದು ಮಾಡ್ಕೊಂಡು ಅದರಲ್ಲಿ ಕಲ್ಲುಗಳು ತೆಗೆದು ಸಗಣಿ ಬುಡಿ ಗೊಬ್ಬರ ಜಾಸ್ತಿ ಹಾಕ್ರಿ. ಯೂರಿಯಾ ಡಿ ಎ ಪಿಗೆ ಅಂತ ಹೋಗಬೇಡ್ರಿ. ಅದರಿಂದ ಜಾಸ್ತಿ ಆಗ ಆಗಿನ ಪುರ್ತಕ್ಕೆ ಅಷ್ಟೇ ಟಾನಿಕ್ ಕೊಟ್ಟಂಗೆ ಆಕತಿ. ಅದ್ರ ಲೈಫ್ ಲಾಂಗ್ ನಿಮ್ ಗಿಡಕ್ಕೆ ಹೆಲ್ದಿ ಬರಂಗಿಲ್ಲ. ಅದ್ರ ಸಲ ಜಾಸ್ತಿ ಸಗಣಿ ಗೊಬ್ಬರ, ಆಕಳ ಸಗಣಿ ಗೊಬ್ಬರ ಉಚ್ಚಿ ಅದು ಬೆಳೆಸ್ರಿ. ಬೆಳೆಸ್ರಿಂದ ಜಾಸ್ತಿ ಗಿಡಗಳು ಚಲೋ ತಂಗಿ ಹೆಲ್ದಿ ಬೆಳಿತಾವು. ನಮ್ಗೆ ಒಂದು ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಗಿಡಗಳು ಫೇಲ್ ಆದವು, ಅದ್ರ ನಿಮ್ಮ ಅವು ಆಗಂಗಿಲ್ಲ. ಮತ್ತೆ ಅಗದಿ ಭಾಳ ಫಾಸ್ಟ್ ಗ್ರೋತ್ ಆಗಿ ಬೆಳಿತಾವು. ಒಂದ್ ಮೇಲ್ ಮೇನ್ ಪದರ ಎಷ್ಟು ತಾಕತ್ ಇರಲ್ಲ, ಅಷ್ಟು ಒಳಗಿನ ಮನೆ ಇರಂಗಿಲ್ಲ. ಅದ್ರ ಸಲುವಾಗಿ ಹಡ್ಡಿ ಒಂದ್ ಎರಡ್ ಮೂರ್ ತಿಂಗಳು ಬಿಸಿಲುಗಾಲದಾಗ ಹಡ್ಡಿ ಬಿಟ್ರಂದ್ರ ಅದ್ರ ಸೂರ್ಯನ ಕಿರಣದಿಂದ ಆ ಭೂಮಿಗೆ ತಾಕತ್ ಬರ್ತೈತಿ. ತಾಕತ್ ಬಂದ್ಮೇಲೆ ಮಳೆಗಾಲ ಬರೋ ಟೈಮ್ ಅಂದ್ರೆ ನೀವು ಸಗಣಿ ಗೊಬ್ಬರ ಹಾಕಿದ್ ಹಚ್ಕೋದು.
ಸರ್, ತಾವು ಮೊದ್ಲು ಏನೋ ಕೃಷಿ ಮಾಡಿದ್ರೇನ ಅಥವಾ ಏನೋ ಚಿಕ್ಕವ್ರದಾಗ ಅದು ಏನು ಡೈರೆಕ್ಟ್ ಇವಾಗ ಏನ ಕೃಷಿ ಬಂದ್ಬಿಟ್ರಿ ನೀವು?
ಈ ಹಂಗೇನಿಲ್ಲ, ಯಾವ ಗಿಡ ನಾ ಏನು ಹೊಲ ಗಿಲ ಏನು ಮಾಡಿಲ್ಲ. ಗಿಡಗಳು ಶೋಕಿತ್ತು ಮಾತ್ರ ಅಲ್ಲೆಲ್ಲ ಪಾಟದಾಗ ಬೆಳೆಸು, ಮನ್ಯಾಗ ಸಿಟಿಯಾಗಿದ್ರ ಪಾಟದಾಗ ಬೆಳೆಸೋದು, ಆಜು ಬಾಜು ಬೆಳೆಸೋದು ಇಂಥದ್ದು ಮಾಡ್ತಿದ್ದು. ಆದ್ರೆ ಈ ಟೈಪ್ ಇಷ್ಟು ದೊಡ್ಡದ ಪ್ರಕಾರ ಇಷ್ಟೊಂದು ವೆರೈಟಿ ಈ ಟೈಪ್ ಏನ್ ಮಾಡಿಲ್ಲ. ಈ ಟೈಪ್ ಮಾಡಿದ್ದೆಲ್ಲ ಮತ್ತೆ ನೋಡ್ರ ಯೂಟ್ಯೂಬ್ದವ್ರ ಪುಣ್ಯ ಏನೋ ಅಂದಂಗಾಗಿತ್ತು.
ತಂದಾಗ ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ನಮ್ಮ ಮಹೇಶ್ ಮರಾಠೆ ಅವರಿಗೆ ಒಂದು ಧನ್ಯವಾದಗಳನ್ನ. ಸರ್, ಒಂದು ಒಳ್ಳೆ ಮಾಹಿತಿ ಕೊಟ್ರಿ ಮತ್ತು ನಿಮ್ಮ ಈ ಹಣ್ಣಿನ ಕೃಷಿ ಒಳ್ಳೆ ರೀತಿಯಿಂದ ನಿಮ್ಮ ಫಲ ಕೊಡ್ಲಿ. ನೀವು ಒಬ್ಬರ ಮಾದರಿ ರೈತ ಅಂತ ನಾವು ಕೇಳ್ಕೊತೇವೆ. ಒಂದು ಒಳ್ಳೆ ಮಾಹಿತಿ ಕೊಟ್ಟರೆ ತಮ್ಮ ಧನ್ಯವಾದ ಸರ್.
ಧನ್ಯವಾದಗಳು.